ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಅಕರ್ಮಕ ಮತ್ತು ಸಕರ್ಮಕ ಧಾತುಗಳ ಉದಾಹರಣೆಗಳನ್ನು ನೋಡೋಣ. ಅಕರ್ಮಕ ವಾಕ್ಯ: ಹಕ್ಕಿಯು ಹಾರುತ್ತಿದೆ. ಸಕರ್ಮಕ ವಾಕ್ಯ: ಹಕ್ಕಿಯು ಆಕಾಶದಲ್ಲಿ ಹಾರುತ್ತಿದೆ. ಅಕರ್ಮಕ ಧಾತು: ಜಿಂಕೆಯು ಓಡುತ್ತಿದೆ. ಸಕರ್ಮಕ: ಜಿಂಕೆಯು ಹುಲ್ಲನ್ನು ತಿಂದಿತು. ಅಕರ್ಮಕ ವಾಕ್ಯ: ಬೆಕ್ಕು ಮಲಗಿತು. ಸಕರ್ಮಕ ವಾಕ್ಯ: ಬೆಕ್ಕು ಇಲಿಯನ್ನು ಹಿಡಿಯಿತು. ಅಕರ್ಮಕ ವಾಕ್ಯ: ಮಗುವು ಅಳುತ್ತಿದೆ. ಸಕರ್ಮಕ ವಾಕ್ಯ: ಮಗುವು ಹಾಲನ್ನು ಕುಡಿಯಿತು. ಅಕರ್ಮಕ ವಾಕ್ಯ: ಬೆಳಿಗ್ಗೆ ಏಳುತ್ತೇನೆ. ಸಕರ್ಮಕ ವಾಕ್ಯ: ಬೆಳಿಗ್ಗೆ ತಿಂಡಿಯನ್ನು ತಿನ್ನುತ್ತೇನೆ. ಅಕರ್ಮಕ ವಾಕ್ಯ: ತಂಗಿ ಬರುತ್ತಿದ್ದಾಳೆ. ಸಕರ್ಮಕ ವಾಕ್ಯ: ತಂಗಿ ಊರಿಂದ ಬಂದಳು. ಅಕರ್ಮಕ ವಾಕ್ಯ: ಗಾಳಿಪಟ ಚೆನ್ನಾಗಿದೆ. ಸಕರ್ಮಕ ವಾಕ್ಯ: ಗಾಳಿಪಟ ಆಕಾಶದಲ್ಲಿ ಹಾರಿತು. ಅಕರ್ಮಕ ವಾಕ್ಯ: ಹುಡುಗ ಓದಿದನು. ಸಕರ್ಮಕ ವಾಕ್ಯ: ಹುಡುಗ ಪಾಠವನ್ನು ಓದಿದನು. ಅಕರ್ಮಕ ವಾಕ್ಯ: ಕುಮಾರ ಈಜಿದನು. ಸಕರ್ಮಕ ವಾಕ್ಯ: ಕುಮಾರ ಬಾವಿಯಲ್ಲಿ ಈಜಿದನು. ಅಕರ್ಮಕ ವಾಕ್ಯ: ಸುಮಾ ಬಂದಳು. ಸಕರ್ಮಕ ವಾಕ್ಯ: ಸುಮಾ ಮನೆಗೆ ಬಂದಳು. ಅಕರ್ಮಕ ವಾಕ್ಯ: ನಂದಿನಿ ಹಾಡಿದಳು. ಸಕರ್ಮಕ ವಾಕ್ಯ: ನಂದಿನಿ ಭಾವಗೀತೆಯನ್ನು ಹಾಡಿದಳು.
ಅಕರ್ಮಕ ವಾಕ್ಯ ರಾಜು ಹೋದನು. ಸಕರ್ಮಕ ವಾಕ್ಯ ರಾಜು ಶಾಲೆಗೆ ಹೋದನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.